ಸರ್.
ಈಗ ನೋಡಿ, ಅಲ್ಲಿ ಕಾರಲ್ಲಿ ಹೋಗ್ತಿರೋದು ಅವರೆಲ್ಲ ಸೈಟ್ಗಳನ್ನು ನೋಡೋಕೆ ಹೋಗ್ತಿರೋ.
ಇವ್ರ ಕ್ಲೈಂಟ್ಸ್ನ ಹೋಗ್ತಿದ್ದಾರೆ ಬಂದು ಪ್ಲಾಟ್ಸ್ ನೋಡೋದಕ್ಕೆ, ಎಲ್ಲೆಲ್ಲಿ ಅವ್ರಿಗೆ ಪ್ಲಾಟ್ಸ್ ಸಿಗತ್ತೆ, markings ಎಲ್ಲ ನೋಡೋದಕ್ಕೆಲ್ಲ 2600 ಸೈಟ್ಸ್ ಇದೆ sir.
ಹಾಂ, okay okay,
Sketch phase 1, phase 2
phase 1, phase 2, okay. ಹಾಂ ಹಾಂ, ಇದೆಲ್ಲ ಅಮ್ಯುನಿಟೀಸಾ ನೋಡಿ.
amenities. ನಮ್ಮದು BMRDA RERA approved ಆಗಿರುವಂಥ ಪ್ರಾಜೆಕ್ಟು. ಸೊ ನಮಗೆ ಕನೆಕ್ಟಿವಿಟಿ ವೈಸ್ ನೋಡಿದ್ರೆ ನಮಗೆ ಮಾಧವರ ಮೆಟ್ರೋ ಸ್ಟೇಷನಿಂದ ನಮಗೆ ಹಾರ್ಡ್ಲಿ 15 ಮಿನಿಟ್ಸ್ ಆಗುತ್ತೆ. 100% ನಾನು ಇದಕ್ಕೆ ಗ್ಯಾರಂಟಿ ಕೊಡ್ತೀನಿ. ಸೊ ನೀವು ಇವಾಗ ಯಾರು ಇನ್ವೆಸ್ಟ್ಮೆಂಟ್ ನೋಡ್ತಿದಾರಲ್ಲ, ಇನ್ವೆಸ್ಟ್ಮೆಂಟ್ ಯಾರು ಮಾಡ್ಬೇಕಂತ ಅನ್ಕೊಂಡಿರಲ್ಲ, ಇದು ಬೆಸ್ಟ್ ಆಪರ್ಚುನಿಟಿ ಅಂತ ಹೇಳ್ಬೋದು ಸರ್.
ಹಾಂ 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 ಹಾಂ,
ಸೊ ಇದರಲ್ಲಿ ರೆಡ್ ಇರೋದೆಲ್ಲ ಬಂದ್ಬಿಟ್ಟು ನಮಗೆ ಕಂಪ್ಲೀಟ್ಲಿ ಸೋಲ್ಡ್ ಔಟ್ ಆಗಿರುವಂಥದ್ದು. ಸೊ ಬ್ಲಾಕ್ ಆಗಿ ಸೋಲ್ಡ್ ಔಟ್ ಆಗಿರುವಂಥದ್ದು.
ಓ, ಆಲ್ರೆಡಿ ಸೋಲ್ಡ್ ಔಟ್ ಆಗಿರೋದು.
ಫೇಸ್ 1 ಇಲ್ಲಿಂದ ನಮಗೆ ಅಲ್ಲಿಂದ ಎಂಟ್ರೆನ್ಸ್ ಇಂದ ಬಂದು ನಮ್ಗೆ ಆ ಪಿಲ್ಲರ್ ವರೆಗೂ ಬಂದು ಫೇಸ್ 1 ಇರುತ್ತೆ.
ಈಗ ಅಮೌಂಟ್ ವೈಸ್ ಹೆಂಗೆ ಕೊಡಬೇಕು ಸರ್? ಫಸ್ಟಿಗೆ ಎಲ್ಲ ಅಮೌಂಟನ್ನು ಕೊಡಬೇಕಾ?
ಇಲ್ಲ ಸರ್, ನಿಮಗೆ ಪಾರ್ಷಲ್ ಪೇಮೆಂಟ್ಸ್ ಇರುತ್ತೆ.
ಹಾಂ.
ಲೈಕ್ 10 ಬುಕಿಂಗ್ ಅಮೌಂಟ್ ನಂತರ ನಿಮ್ಗೆ ಒಂದು 20% ಪೇಮೆಂಟ್ ಮಾಡುತ್ತೆ. ನಿಮ್ಗೆ ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ಗೆ ಒಂದು ಒಳ್ಳೆ ಅಪ್ರಿಸಿಯೇಷನ್ ಸಿಗುವಂಥ ಜಾಗ ಅಂತಂದ್ರೆ ನಮ್ಮ KNS sir.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು Heggadde Studio. ವೀಕ್ಷಕರೇ, ನಾನಿವತ್ತು Nelamangala ಟೌನ್ ಪಕ್ಕದಲ್ಲೇ ಇರುವಂತಹ KNS ಇನ್ಫ್ರಾದವರ ಸಮೂಹ ಅನ್ನುವಂಥ ಒಂದು ಲೇಔಟ್ನ ಒಳಭಾಗಕ್ಕೆ ಬಂದಿದ್ದೀನಿ. ನೋಡಿ, ನಾನು Bengaluru ಇನ ಅನೇಕ ಭಾಗಗಳಲ್ಲಿರುವಂಥ ಕೆಲವೊಂದು ಸೈಟ್ಸ್ಗಳನ್ನು ತೋರಿಸಿದ್ದೆ. ಆದರೆ ಇದು ಸಿಕ್ಕಾಪಟ್ಟೆ ದೊಡ್ಡದಿದು. ನೂರಾರು ಎಕರೆ ಜಾಗದಲ್ಲಿ ಸಾವಿರಾರು ಸೈಟ್ಸ್ಗಳು ಈಗ ರೆಡಿ ಆಗ್ತಾ ಇರುವಂಥದ್ದು. KNS ಕಳೆದ 18-19 ವರ್ಷದಿಂದ ಜನರ ಸೇವೆಯಲ್ಲಿದೆ. ಸೊ ಹಾಗಾಗಿ ಇಲ್ಲಿಗೆ ಬಂದರೆ ನಿಮ್ಮ ಕನಸಿನ ಸೈಟ್ಸನ್ನು Nelamangala ದಲ್ಲಿ ಕಂಪ್ಲೀಟ್ ಡೆವಲಪ್ ಆದಮೇಲೆ ಒಂದು ಇಡೀ ಊರನ್ನೇ ರೆಡಿ ಆಗುವಂಥ ಒಂದು ಸೃಷ್ಟಿ ಇದು. ಅಂದರೆ ಇಡೀ ಊರೇ ರೆಡಿ ಆಗಬಹುದು ಅಂತ ನನಗನ್ಸುತ್ತೆ. ಯಾಕಂದರೆ 2000ಕ್ಕಿಂತ ಅಧಿಕ ಸೈಟ್ಸ್ಗಳು ಇಲ್ಲಿದೆ. ಸೊ ಇಲ್ಲಿಯ ಮಾರ್ಕೆಟಿಂಗ್ ಹೆಡ್ ಆಗಿರುವಂತಹ ರಾಜೇಶ್ ಅವರು ನನ್ನ ಜೊತೆ ಜಾಯ್ನ್ ಆಗಿದ್ದಾರೆ. ನಾನು ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ ಸರ್, ನಮ್ಮ ವೀಕ್ಷಕರಿಗೆ ಇದನ್ನ ತಲುಪಿಸೋಣ ಅಂದಾಗ ಖಂಡಿತ ಕೊಡ್ತೀವಿ ಅಂತ ಹೇಳಿದ್ರು. ರಾಜೇಶ್ ಅವರೇ, ನಾನು ನಿಮ್ಮ ಒಂದು ನಕ್ಷೆಯನ್ನು ನೋಡಿದೆ.
ಹಾಂ ಸರ್, ಹಾಂ,
ಒಳಗಡೆ ಆಫೀಸಲ್ಲಿ ಸುಮಾರು ಜನ ಬಂದು ಅದನ್ನು ನೋಡ್ತಿದ್ದಾರೆ. ಆಮೇಲೆ ಆಲ್ರೆಡಿ ಕೆಲವೊಂದು ಸೋಲ್ಡ್ ಔಟ್ ಕೂಡ ಆಗ್ಬಿಟ್ಟಿದೆ.
ಆಲ್ಮೋಸ್ಟ್ 60% ಸೋಲ್ಡ್ ಔಟ್ ಆಗಿದೆ ಸರ್.
ಈಗ ಪ್ರೀ ಲಾಂಚಿಂಗ್ ಅಲ್ಲಿದೆ. ಈಗ ಬಂದ್ರೆ ಒಂದೊಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಸಿಗುತ್ತೆ ಅನ್ನುವಂಥದ್ದು ಗೊತ್ತಾಯ್ತು. ಹಾಗಾಗಿ ನಮ್ಮ ವೀಕ್ಷಕರಿಗೆ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಬಹುದಾ ಅಂತ. ಈಗ ಈ KNS ಸಮೂಹ ಯಾವಾಗ ಕಂಪ್ಲೀಟ್ಲಿ ರೆಡಿ ಆಗುತ್ತೆ? ಈಗ ಪ್ರೀ ಲಾಂಚಿಂಗ್ ಅಲ್ಲಿ ಬಂದ್ರೆ ನಮ್ಮ ವೀಕ್ಷಕರಿಗೆ ಏನ್ ಬೆನಿಫಿಟ್ ಸಿಗುತ್ತೆ ಅಂತ?
ಸರ್, ಪ್ರೀ ಲಾಂಚಿಂಗ್ ಎಲ್ಲ ನಾವು ಲಾಂಚ್ ಮಾಡ್ತಿದ್ದೀವಿ. ಪ್ರೀ ಲಾಂಚ್ ಆಗಿ ಸುಮಾರು 2-3 ತಿಂಗಳಾಯ್ತು.
ಓಕೆ,
ಸೊ ನಾವು ಆ ಟೈಮಲ್ಲಿ ಒಂದು ಪ್ರೈಸಿಂಗ್ ಇತ್ತು. ಸೊ ಇವಾಗ ಪ್ರೆಸೆಂಟ್ ಬಂದು 5750 ರುಪೀಸ್ ಕೋಟ್ ಮಾಡ್ತಾ ಇದೀವಿ.
ಹಾಂ ಹಾಂ, ಓಕೆ ಓಕೆ,
ಸೊ ನಿಮಗೆ ಲಾಂಚ್ ಟೈಮಲ್ಲಿ ಪ್ರೈಸಸ್ ನಿಮಗೆ ಆನ್ ಸ್ಪಾಟ್ ನಿಮಗೆ ಒಂದು ಸ್ವಲ್ಪ ಡಿಸ್ಕೌಂಟ್ ಕೂಡ ಸಿಗುತ್ತೆ.
ಓಹೋ,
ಸೊ ನಿಮಗೆ ಒಳ್ಳೆ ಬೆನಿಫಿಟ್ಸ್ ಇದೆ.
ಹಾಂ ಹಾಂ
ಸೊ ಲಾಂಚ್ ಟೈಮಲ್ಲಿ ಬಂದು ನೀವು ಯಾರೆಲ್ಲ ಬರ್ತೀರೋ ಅವ್ರಿಗೆಲ್ಲ ಬಂದು ನಿಮಗೆ ಒಂದು ಒಳ್ಳೆ ಪ್ರೈಸಿಂಗ್ ಅನ್ನೋದು ಸಿಗುತ್ತೆ ಸರ್.
ಈಗ ನೋಡಿ, ಅಲ್ಲಿ ಕಾರಲ್ಲಿ ಹೋಗ್ತಿರೋದು ಅವರೆಲ್ಲ ಸೈಟ್ಗಳನ್ನು ನೋಡೋಕೆ ಹೋಗ್ತಿರೋ.
ಇವ್ರ ಕ್ಲೈಂಟ್ಸ್ನ ಹೋಗ್ತಿದ್ದಾರೆ ಬಂದು ಪ್ಲಾಟ್ಸ್ ನೋಡೋದಕ್ಕೆ, ಎಲ್ಲೆಲ್ಲಿ ಅವ್ರಿಗೆ ಪ್ಲಾಟ್ಸ್ ಸಿಗತ್ತೆ, ಮಾರ್ಕಿಂಗ್ಸ್ ಎಲ್ಲ ನೋಡೋದಕ್ಕೆಲ್ಲ ಹೋಗ್ತಿದ್ದಾರೆ ಸರ್ ಅವರು.
ಹಾಂ, ಓಕೆ ಓಕೆ. ಈಗ ಈ ಕಡೆ ಇರೋದು ಫೇಸ್ 2ನ ಇದು?
ಸರ್, ಇದು ಕಂಪ್ಲೀಟ್ಲಿ ಫೇಸ್ 1, ಫೇಸ್ 2. ನಾವು ಏನು ನಮಗೆ ಕಣ್ ಮುಂದೆ ಕಾಣ್ತಿರೋದಲ್ಲ, ಇದು ಕಂಪ್ಲೀಟ್ಲಿ ಫೇಸ್ 1 ಆ್ಯಂಡ್ ಫೇಸ್ 2 ಇಷ್ಟು ಕೂಡ.
ಹಾಂ ಹಾಂ. ಈಗ ಟೋಟಲ್ ನೀವು ಹೇಳಿರೋ ಪ್ರಕಾರ ಎಷ್ಟು ಸೈಟ್ಸ್ಗಳಿಲ್ಲಿದೆ?
2600 ಸೈಟ್ಸ್ ಇದೆ ಸರ್.
2600 ಸೈಟ್ಸ್ಗಳಿದೆ.
ಹೌದು.
ಹಾಗಾದ್ರೆ ಒಂದು 100 ಎಕರೆಗಿಂತ ಜಾಸ್ತಿ ಆಗ್ಬೋದು ಅನ್ಕೋ.
ಸೊ ಟೋಟಲ್ 150+ ಎಕರ್ಸು ಅಲ್ಲಿ ಸೈಟ್ಸ್ ಆಗ್ತಿರೋದು.
ಹಾಂ, ಓಕೆ
40% ನಾವು ಸ್ಪೇಸ್ ಕೊಡಲೇಬೇಕಲ್ಲ. ಟೋಟಲ್ 170 ಏಕರ್ಸ್ ಇರೋದು ಸರ್.
ಓಕೆ. ನೋಡಿ ಇಲ್ಲಿದೆ ನೋಡಿ, ಕಂಫರ್ಟ್ ಆ್ಯಂಡ್ ಕನೆಕ್ಷನ್ ಅಂತ ಒಂದು ಟ್ಯಾಗ್ಲೈನ್ ಇದೆ. ನಿಜವಾಗ್ಲೂ ಹೌದಿದೆ, ಯಾಕಂದರೆ ಇಲ್ಲಿಗೆ ಬಂದರೆ ಅವೆರಡೂ ಕೂಡ ಆಗಬಹುದು ಅಂತ ಅನ್ಕೊಂತೀನಿ.
ಹೌದು
ಈಗ ಏನೆಲ್ಲ ಡೆವಲಪ್ಮೆಂಟ್ ಆಗುತ್ತೆ ಸರ್ ಇಲ್ಲಿ ನೆಕ್ಸ್ಟ್?
ಸರ್, ನಿಮಗೆ ಅಮ್ಯುನಿಟೀಸ್, ಬೇಸಿಕ್ ಅಮ್ಯುನಿಟೀಸ್ ಅಂತೂ ಸಿಗುತ್ತೆ ನಿಮಗೆ.
ಹಾಂ ಹಾಂ.
ಅರೌಂಡ್ 60+ ಅಮ್ಯುನಿಟೀಸ್ ಇದೆ. ಸೊ ನಮ್ಮಲ್ಲಿ ಸೊ ನಿಮಗೆ 1 acre plus club house ಬರ್ತಿದೆ.
ಓಕೆ. ಹಾಂ ಹಾಂ. ಓಕೆ.
ಸೊ ನಿಮಗೆ ಎಲ್ಲ ಥರದ internal sports, so indoor games, so swimming pool ಎಲ್ಲ ಕೂಡ ನಿಮ್ಮ ಕ್ಲಬ್ ಹೌಸಲ್ಲಿ ಅವೈಲಬಲ್ ಇರುತ್ತೆ ಸರ್.
ಹಾಂ ಹಾಂ. Okay okay. ಓ, ಪ್ರತಿಯೊಂದು ಇಲ್ಲಿರುತ್ತೆ.
ಹೌದು.
ಇದು ಈಗ ನಕ್ಷೆ ಇಲ್ಲಿದು, ಮುಂದೆ ಹೆಂಗೆ ರೆಡಿ?
ಇದು ಬಂದು ಕಂಪ್ಲೀಟ್ಲಿ ನಮಗೆ sketch, phase 1, phase 2
Phase 1, phase 2. Okay. ಹಾಂ ಹಾಂ. ಇದೆಲ್ಲ ಅಮ್ಯುನಿಟೀಸಾ?
amenities,
ನೋಡಿ ಎಷ್ಟೊಂದಿದೆ. ಕ್ರಿಕೆಟ್ ಆಡೋದಿರ್ಬೋದು, ಇಲ್ಲ ಸ್ವಿಮ್ಮಿಂಗ್ ಪೂಲ್ ಇರ್ಬೋದು.
basketball court.
ಹಾಂ ಹಾಂ. ಪ್ರತಿಯೊಂದು ಕೂಡ ರೆಡಿ ಆಗುತ್ತೆ ಇಲ್ಲಿ. ಬಹುಶಃ ಈಗ ಬಿಟ್ಟು ಇನ್ನು ಸ್ವಲ್ಪ ಟೈಮ್ ಬಿಟ್ಟು ಬಂದರೆ ಇನ್ನೂ ರೇಟ್ ಜಾಸ್ತಿ ಆಗ್ಬೋದಲ್ವಾ?
ಖಂಡಿತ ಸರ್, ಖಂಡಿತ.
ಓಕೆ
ನೀವು ಇನ್ನೊಂದು 2 ತಿಂಗಳು ಬಿಟ್ಕೊಂಡ್ ಬಂತು ಅಂತಂದ್ರೆ ನಿಮ್ಗೆ ಇವಾಗ ನಾವೇನು ಪ್ರೈಸ್ ಕೋಟ್ ಮಾಡ್ತಿದೀವಲ್ಲ, ಆ ಪ್ರೈಸ್ಗಂತೂ ನಿಮ್ಗೆ ಖಂಡಿತ ಸಿಗೋದಿಲ್ಲ.
ಓಕೆ. ಹಾಂ ಹಾಂ ಹಾಂ.
ಸೊ ನಿಮ್ಗೆ ಒಳ್ಳೆ ಅಪ್ರಿಸಿಯೇಷನ್ ಸಿಗುತ್ತೆ. ಇನ್ವೆಸ್ಟ್ಮೆಂಟ್ ಪರ್ಪಸ್ ಆಗಿರಲಿ ಅಥವಾ ರೆಸಿಡೆನ್ಷಿಯಲ್ ಪರ್ಪಸ್ ಆಗಲಿ, ಯಾರು ಸೆಲ್ಫ್ ಯೂಸ್ಗೋಸ್ಕರ ನೋಡ್ತಿದ್ರು ಕೂಡ ಇದು ಒಳ್ಳೆ ಒಂದು ಆಪರ್ಚುನಿಟಿ, ಒಳ್ಳೆ ಲೊಕೇಶನ್ ಸರ್.
ಓಕೆ. ಹಾಂ.
ಆ್ಯಕ್ಚುಲಿ ಎಲ್ಲ ಥರದ ಕನೆಕ್ಟಿವಿಟಿ ಕೂಡ ನಿಮಗಿದೆ.
ಓಕೆ.
ನಮ್ಮದು BMRDA RERA approved ಆಗಿರುವಂಥ ಪ್ರಾಜೆಕ್ಟು. ಸೊ ನಮಗೆ ಕನೆಕ್ಟಿವಿಟಿ ವೈಸ್ ನೋಡಿದ್ರೆ ನಮಗೆ ಮಾಧವರ ಮೆಟ್ರೋ ಸ್ಟೇಷನಿಂದ ನಮಗೆ ಹಾರ್ಡ್ಲಿ 15 ಮಿನಿಟ್ಸ್ ಆಗುತ್ತೆ.
ಹ್ಞೂ ಹ್ಞೂ.
ಸೊ ನಮ್ಗೆ ನಿಯರ್ ಬೈ ABB company ಇದೆ, ಡಿಮಾರ್ಟ್ ಇದೆ. ಸೊ ಫ್ಯೂಚರ್ ಕ್ವೀನ್ ಸಿಟಿ ಬರ್ತಿದೆ ನಮಗೆ ಲೈಕ್ ದಾಬಾಸ್ಪೇಟೆಯಲ್ಲಿ. ಸೊ ಹಾರ್ಡ್ಲಿ ಅಲ್ಲಿಂದ ಬಂದು 10 ಮಿನಿಟ್ಸ್ ಇರುತ್ತೆ.
ಸರ್, ಈಗ ತುಂಬ ಜನ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಸೈಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು ಅಂತ ಹುಡುಕಾಡ್ತಾ ಇರ್ತಾರೆ. ಅಂಥವ್ರಿಗೆ ಒಂದು ಬೆಸ್ಟ್ ಸಜೆಷನ್ ಕೊಡ್ಬೋದಾ ನೀವು ಅಂತ?
ಸರ್, ಖಂಡಿತ ಸರ್. ಇವಾಗ ಇನ್ವೆಸ್ಟ್ಮೆಂಟ್ ಅಂತಂದ್ರೆ ತುಂಬಾ ಜನ ಎಲ್ಲೆಲ್ಲೋ ಹೋಗಿ ಎಲ್ಲ 6 ಲಕ್ಷಕ್ಕೆ, 7 ಲಕ್ಷಕ್ಕೆ, 10 ಲಕ್ಷಕ್ಕೆಲ್ಲ ಸೈಟ್ ಕೊಡ್ತಾರೆ ಅಂತ ಹೇಳ್ತಾರೆ.
ಹಾಂ,
ಎಲ್ಲ ತರ ಅದರಲ್ಲಿ ಕ್ಲಿಯರ್ನೆಸ್ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಅಲ್ಲಿ ನಿಮ್ಗೆ ಯಾವುದೇ ರೀತಿ ಅಪ್ರಿಸಿಯೇಷನ್ ಆಗಿರ್ಲಿ ಏನೂ ಸಿಗೋದಿಲ್ಲ ಸರ್.
Correct correct.
So ನೀವು ಪ್ರಾಪರ್ ಒಂದು ಸಂಸ್ಥೆಯಿಂದ ಹೋದ್ರೆ, ಒಂದು ಕಂಪನಿ ಪ್ರಾಪರ್ ಇರುವಂತ ಕಂಪನಿ ಕಡೆಯಿಂದ ಹೋದ್ರೆ ನಿಮ್ಗೆ ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ಗೆ ಒಂದು ಒಳ್ಳೆ ಅಪ್ರಿಸಿಯೇಷನ್ ಸಿಗುವಂತ ಜಾಗ ಅಂತಂದ್ರೆ ನಮ್ಮ KNS sir.
S. ಈಗ ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಸರ್, ಈಗ ಒಂದಿಷ್ಟು ವರ್ಷದಲ್ಲಿ ಇದೊಂದು ಒಳ್ಳೆ ರಿಟರ್ನ್ಸ್ ಕೊಡ್ಬೋದಲ್ವಾ?
ಸರ್, ಖಂಡಿತವಾಗ್ಲು 100% ನಾನು ಇದಕ್ಕೆ ಗ್ಯಾರಂಟಿ ಕೊಡ್ತೀನಿ. ಸೊ ನೀವು ಇವಾಗ ಯಾರು ಇನ್ವೆಸ್ಟ್ಮೆಂಟ್ ನೋಡ್ತಿದಾರಲ್ಲ, ಇನ್ವೆಸ್ಟ್ಮೆಂಟ್ ಯಾರು ಮಾಡ್ಬೇಕಂತ ಅನ್ಕೊಂಡಿರಲ್ಲ, ಇದು ಬೆಸ್ಟ್ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು ಸರ್.
ಹಾಂ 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 ಓಕೆ.
ಸೊ ನಿಮಗೆ ಇವಾಗ ಇನ್ವೆಸ್ಟ್ಮೆಂಟ್ ಏನು ಮಾಡ್ತಿದ್ದೀರಾ, ಒಂದು 5 years down the line ಅವ್ರು 10 years down the line, so ನೀವೇನು ಎಕ್ಸ್ಪೆಕ್ಟ್ ಮಾಡಿರ್ತೀರೋ ಅದು ಇಂಟು 3 to 5 times ಅಂತೂ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್.
ಹಾಂ ಹಾಂ ಸರ್, ಈಗ ಡೈಮೆನ್ಷನ್ ಅಂತ ಬಂದಾಗ ಯಾವ್ಯಾವ ಡೈಮೆನ್ಷನಲ್ಲಿ ಸಿಗುತ್ತೆ ಅಂತ?
ಸರ್, ನಮ್ಮಲ್ಲಿ 30 30ಯಿಂದ 30 60, 40 60ವರೆಗೂ ಕೂಡ ಇದೆ sir. So like 1200 to 3000 square ಫೀಟ್ವರೆಗೂ ನಮ್ಗೆ ಅವೈಲಬಲ್ ಇದೆ.
Okay okay. ಹಾಂ ಓಕೆ
ಸೊ ಕೆಲವೊಂದು 900 ಸ್ಕ್ವೇರ್ ಫೀಟ್ ಕೂಡ ಇದ್ದಾವೆ. ಸೊ ಆಲ್ಮೋಸ್ಟ್ ಅದು ಕೂಡ ಸೋಲ್ಡ್ ಔಟ್ ಆಲ್ಮೋಸ್ಟ್.
ಓಕೆ. ಚಿಕ್ಕದು ಇದೆ, ದೊಡ್ಡ ಸ್ಪೇಸು ಕೂಡ ಇದೆ.
ದೊಡ್ಡದು ಎಲ್ಲ ಇದೆ.
ಹಾಂ ಹಾಂ
Up to 3000 square ಫೀಟ್ವರೆಗೂ ಇದೆ. ಸೊ ಇದು ಬಂದು ಫೇಸ್ 1 ನಮ್ಮ ಮಾಸ್ಟರ್ ಪ್ಲಾನ್ ನಮ್ಮದು.
ಓಕೆ sir. ಓಕೆ.
ಸೊ ಇದರಲ್ಲಿ ರೆಡ್ ಇರೋದೆಲ್ಲ ಬಂದ್ಬಿಟ್ಟು ನಮಗೆ ಕಂಪ್ಲೀಟ್ಲಿ ಸೋಲ್ಡ್ ಔಟ್ ಆಗಿರುವಂಥದ್ದು. ಸೊ ಬ್ಲಾಕ್ ಆಗಿ ಸೋಲ್ಡ್ ಔಟ್ ಆಗಿರುವಂಥದ್ದು.
ಓ, ಆಲ್ರೆಡಿ ಸೋಲ್ಡ್ ಔಟ್ ಆಗಿರೋದು. Okay okay.
So ನಮ್ಮಲ್ಲಿ ಇದರಲ್ಲಿ ನೋಡಿ ನೀವು, ಅಟ್ಲೀಸ್ಟ್ ಒಂದು 30% ಮಾತ್ರ ಗ್ರೀನ್ ಇದೆ. ಸೊ ಆಲ್ಮೋಸ್ಟ್ 70% ಬಂದು ರೆಡ್ ಇದೆ.
ಹಾಂ
So almost sold out.
Okay okay.
So green ಇರೋದೆಲ್ಲ ಬಂದು ನಮಗೆ ಅವೈಲಬಿಲಿಟಿ ಅವೈಲೇಬಲ್ ಇದೆ.
ಈಗ ಇದೆಲ್ಲ ಅವೈಲೇಬಲ್ ಇರುವಂಥದ್ದು. ಹಾಂ ಹಾಂ
ಸೊ ಇದರಲ್ಲಿ ಎಲ್ಲ ಥರ ಕಾನ್ಫಿಗರೇಷನ್ಸು ಇರುತ್ತೆ ನಮಗೆ.
ಓಕೆ. ಇಲ್ಲಿದೆ ನೋಡಿ ಏನೇನು ನೆಕ್ಸ್ಟ್ ಬರುತ್ತೆ.
ಸೊ ಆಕ್ಟಿವಿಟಿ ಝೋನಲ್ಲಿ passive zone.
Okay, event lawn ಸಿಗುತ್ತೆ, ಸೀಟಿಂಗ್ ಸಿಗುತ್ತೆ, ಕಿಡ್ಸ್ ಪ್ಲೇ ಏರಿಯಾ ಸಿಗುತ್ತೆ, ಮೌಂಟ್ ಸಿಗುತ್ತೆ, ಪ್ರತಿಯೊಂದು ಕೂಡ ಇಲ್ಲಿದೆ. ಆಮೇಲೆ ಎಂಟ್ರೆನ್ಸ್ ಹೇಗಾಗುತ್ತೆ, ಎಂಟ್ರೆನ್ಸಲ್ಲಿ ಏನೇನು ಇರುತ್ತೆ ಅದು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ. ಎಸ್. ಇನ್ನೂ ಜಾಸ್ತಿ ಏನಿಲ್ಲಲ್ಲ ಸರ್, ಸ್ವಲ್ಪನೇ ಇದೆ ಇನ್ನು. ಹಾಂ ಓಕೆ ಓಕೆ.
ಆಲ್ಮೋಸ್ಟ್ ಸೋಲ್ಡ್ ಔಟ್ ಸರ್ ಒಂದು. ಇದು ಫೇಸ್ 1.
ಹಾಂ,
ಫೇಸ್ 2 ಕೂಡ ಇದೆ ನಮಗೆ. ಇದು ಫೇಸ್ 2 ಮಾಸ್ಟರ್ ಪ್ಲಾನ್.
ಇದರಲ್ಲೂ ಕೂಡ ಸುಮಾರು ಫಿಲ್ ಆಗಿದೆ.
ಹೌದು, ಇದರಲ್ಲಿ ಆಲ್ಮೋಸ್ಟ್ ಒಂದು 50% ಅವೈಲೇಬಲ್ ಇದೆ ಸರ್.
ವಾ ವಾ ವಾ. ಈ ಸ್ಪೇಸ್ ಏನಿದು?
ಸೊ ಇದೆಲ್ಲ ಬಂದು ಪ್ರೈವೇಟ್ ಲ್ಯಾಂಡ್ಸು.
Private lands. ಹಾಂ ಹಾಂ ಹಾಂ.
ಎಂಟಿ ಇರೋದೆಲ್ಲ ಪ್ರೈವೇಟ್ ಲ್ಯಾಂಡ್ಸ್.
ಓಕೆ.
ಸೊ ಇದು ಬಂದು ರಾಜ್ ಕಾಲುವೆ ಅಂತ ಅನ್ಕೊಂತಾರೆ, ಅದಲ್ಲ.
ಹಾಂ
ಇದು hand made water flow ಇದು.
Okay okay.
Man made ಮಾಡಿರೋದು.
ಹ್ಞೂ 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 ಹ್ಞೂ. ಎಸ್ ಸರ್, ಇದೆಲ್ಲ ರೋಡ್ಸ್ಗಳು ಮಧ್ಯೆ ಏನು ಕಾಣ್ತಿದೆ ಅದೆಲ್ಲ road.
ಹೌದು, ಇದೆಲ್ಲ roads. 80 feet road, 30 feet road, sub roads ಎಲ್ಲ 30 feet road.
ಹಾಂ yes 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 yes.
So ನಿಮ್ಗೆ ಇದು ಪಾಯಿಂಟ್ಸ್ ಎಲ್ಲ ಏನಿದೆಯಲ್ಲ, ಇದೆಲ್ಲ ಅಮ್ಯುನಿಟೀಸ್ ಸರ್. ಇದೆಲ್ಲ ಗಾರ್ಡನ್ ಸ್ಪೇಸು.
ಅಂದರೆ ಈ ಯೋಗ ಮಾಡೋದಿರ್ಬೋದು ಅಥವಾ ಚಿಟ್ ಚಾಟ್ ಮಾಡೋದಿರ್ಬೋದು, ಇವಕ್ಕೆಲ್ಲವೂ ಝೋನ್ಗಳಿದೆ ಇಲ್ಲಿ.
ಹೌದು. ಹೌದು
ಹಾಂ ಹಾಂ ಹಾಂ. ಪೆವಿಲಿಯನ್ ಝೋನ್ ಇದೆ, ಔಟ್ಡೋರ್ ಜಿಮ್ ಇದೆ, ಆಮೇಲೆ ಕಿಡ್ಸ್ ಪ್ಲೇ ಏರಿಯಾ ಇದೆ, ಸೀನಿಯರ್ ಸಿಟಿಸನ್ ಏರಿಯಾ ಇದೆ, ಪ್ರತಿ ಒಂದು ಕೂಡ ಇಲ್ಲಿರುತ್ತೆ. ಇಲ್ಲಿರೋದು
ಸರ್, ಇದು ಬಾಸ್ಕೆಟ್ಬಾಲ್ ಕೋರ್ಟ್.
ಇದು. ಹಾಂ ಓಕೆ.
30.
ಇದು 31.
Volleyball court.
Okay. ಇದು 32.
31 leisure sitting.
Okay
23 ಬಂದು ನಿಮಗೆ ಪ್ರಾಕ್ಟೀಸ್ ನೆಟ್ ಕ್ರಿಕೆಟು.
ಓಕೆ. ಇಲ್ಲೊಂದೇನೋ ಇದೆ.
ಸೊ ಅದು ಆ್ಯಂಪಿ ಥಿಯೇಟರು.
ಓಹೋ.
ಸೂಪರ್.
ಸರ್, ಸುಮಾರು 3000ರಿಂದ 4000 ಜನ ಅಷ್ಟು ಸೇರುವಂಥ ಲಾಂಚ್ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಸರ್.
ಓಹೋ ಹೋ ಹೋ. ಓಕೆ
ಇದು ನಮ್ಮದು ಮಾರ್ಕೆಟಿಂಗ್ ಆಫೀಸು.
ಓಕೆ, ಹೇಗೆ?
ಬೆಳಗ್ಗೆ 9:30 ಟು ಸಾಯಂಕಾಲ 7:30 8ವರೆಗೂ ಕೂಡ ನಾವು ಇರ್ತೀವಿ, ಡಿಪೆಂಡ್ಸ್ ಆನ್ ಕಸ್ಟಮರ್ಸು.
ಓಕೆ,
ಸೊ ಒಂದೊಂದು ಸತಿ 9 ಗಂಟೆವರೆಗೂ ಕೂಡ ನಾವು ಇರಬೇಕಾಗತ್ತೆ, ಕಸ್ಟಮರ್ಸ್ ಅಲ್ಲಿವರೆಗೂ ಕೂಡ ಬರ್ತಾರೆ.
ಹಾಂ ಹಾಂ ಹಾಂ. ಈಗ ನಾವಲ್ಲಿ ಬರಬೇಕಾದ್ರೆ ಅದು ಎಂಟ್ರಿಲಿ, ಸತ್ವ ಎಂಟ್ರಿಲಿ ಒನ್ ಸೈಡ್ ಬಂದ್ವಿ ನಾವು.
ಹ್ಞೂ ಹ್ಞೂ
ಈಗ ನಿಮ್ಗೆ ಎಂಟ್ರಿ ಎಲ್ಲಿ ಸಿಗುತ್ತೆ ಇಲ್ಲಿ?
ಸೊ ಸೇಮ್ ಇದೇ ರೋಡೇ sir, entry and exit both ಇಲ್ಲೇ ಇರುತ್ತೆ ನಮಗೆ. ಎರಡು ಗೇಟ್ ಇದೆ.
ಹಾಂ,
ಸೊ ಎಂಟ್ರಿ ಆ್ಯಂಡ್ ಎಕ್ಸಿಟ್ ಎರಡಕ್ಕೂ ಇದೆ ಸರ್.
ಇದರಲ್ಲೇ ಇರುತ್ತೆ.
ಹೌದು,
ಓಕೆ ಓಕೆ, ಇಲ್ಲಿ ಕಂಪ್ಲೀಟ್ಲಿ ಸೆಕ್ಯೂರಿಟಿ ಇರುತ್ತೆ.
ಕಂಪ್ಲೀಟ್ಲಿ 24/7 security, CCTV.
Okay,
So ನಿಮಗೆ ಯಾವುದೇ ರೀತಿ ಸೇಫ್ಟಿ ವೈಸ್ ಭಯಪಡೋ ಅವಶ್ಯಕತೆ ಇಲ್ಲ ಸರ್.
ಈ KNS ಈಗ 18 ವರ್ಷ 19 ವರ್ಷದಿಂದ ಸರ್ವಿಸನ್ನು ಮಾಡ್ತಿದೆಯಲ್ಲ, ಈ ಥರದ ಎಷ್ಟು ಪ್ಲಾಟ್ಗಳಾಗಿರ್ಬೋದು ಸರ್ ಓವರ್ ಆಲ್?
ಸರ್, ನಮ್ಮದು ಸುಮಾರು 17 ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಆಗಿದೆ ಸರ್.
ಓಕೆ, 17 ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿದೆ.
17 ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಆಗಿದೆ.
ಓಕೆ ಓಕೆ
ನಾವು Bengaluru ಅಷ್ಟೇ ಅಲ್ಲ, ಮೈಸೂರಲ್ಲಿ ಕೂಡ ಮಾಡ್ತಿದ್ದೀವಿ, Bengaluru ಲ್ಲಿ ಕೂಡ ಮಾಡಿದ್ದೀವಿ ಸರ್.
ಓಕೆ, ಓ ಎರಡೂ ಕಡೆ ಇದೆ.
ಹೌದು
ಸೊ ಇಲ್ಲಿ ತೋರ್ಸೋಣ ಸರ್, ಈಗ ಎಂಟ್ರಿ ಇದಾ?
ಹೌದು, ನಮಗೆ ಎಂಟ್ರಿ ಬಂದುಬಿಟ್ಟು ನಾವು ಈ ರೋಡಿಂದ ಸತ್ವದಿಂದ ನಾವು ಎಂಟ್ರಿ ಆಗ್ತೀವಿ. ಅದು CBPD road ಇರುತ್ತೆ ನಮಗೆ, ಗೌರ್ಮೆಂಟ್ ರೋಡ್ ಇರುತ್ತೆ.
ಓಕೆ ಓಕೆ
ಸೊ ಓನ್ಲಿ ಸತ್ವ ಮತ್ತು KNS ಮಾತ್ರ ಆಕ್ಸೆಸ್ ಮಾಡ್ಬೋದು ಅದು.
ಓಕೆ, ಅದು ಎಂಟ್ರಿ ಆಗುತ್ತೆ.
ಹೌದು, ಅದು ಎಂಟ್ರಿ ಆಗುತ್ತೆ ನಮಗೆ.
ಓಕೆ, ಅಲ್ಲಿ ಕೂಡ ಸೈಟ್ಸ್ಗಳಿದಾವೆ.
ಸೊ ನಾವಿರೋದು ಬಂದ್ಬಿಟ್ಟು ಅಲ್ಲಿ 174 173 ಇದೆಯಲ್ಲ, ಪ್ರೆಸೆಂಟ್ ನಾವಿರೋದು ಫೇಸ್ 1. ಇಲ್ಲಿಂದ ನಮಗೆ ಅಲ್ಲಿಂದ ಎಂಟ್ರೆನ್ಸಿಂದ ಬಂದು ನಮ್ಗೆ ಆ ಪಿಲ್ಲರ್ವರೆಗೂ ಬಂದು ಫೇಸ್ 1 ಇರುತ್ತೆ. ಸೊ ಅಲ್ಲಿಂದ ಬಂದು ನಮಗೆ ಇಲ್ಲಿವರೆಗೂ ಫೇಸ್ 2 ಇರುತ್ತೆ, ಇಲ್ಲಿವರೆಗೂ ಫೇಸ್ 2 ಇರುತ್ತೆ.
ಫೇಸ್ 1, ಹಾಂ, ಇಲ್ಲಿವರೆಗೂ. ಹಾಂ, ಓಕೆ,
ಸೊ ಇಲ್ಲಿಂದ ಕನೆಕ್ಟಿವಿಟಿ ನಮಗೆ ಸಿಗುತ್ತೆ ಫೇಸ್ 3ಗೆ.
ಹಾಂ ಹಾಂ,
ಸೊ ಸೆಂಟ್ರಲ್ಲಿ ನಮಗೆ ಟೌನ್ ರಿಂಗ್ ರೋಡ್ ಅನ್ನೋದು ಸಿಗುತ್ತೆ.
ಓಕೆ. ಅಂದರೆ ಈ ಕಡೆ ಬರೋದು ಫೇಸ್ 2ನಾ ಇದು?
ಹಾಂ, ಇದು ಫುಲ್ ಕಂಪ್ಲೀಟ್ಲಿ ಫೇಸ್ 1 ಬರುತ್ತೆ, ಫೇಸ್ 1 ಫೇಸ್ 2 ಬರುತ್ತೆ.
ಇಲ್ಲಿ ಕಾಣಿಸ್ತಿದೆಯಲ್ಲ. ಹಾಂ, ಓಕೆ ಓಕೆ, ಹಾಂ,
ನಮಗೇನು ಆ ಮರಗಳಿದೆಯಲ್ಲ, ಆ ಮರಗಳ ನಂತರ ನಮಗೆ ಫೇಸ್ 3ಗೆ ಕನೆಕ್ಟಿವಿಟಿ ಸಿಗುತ್ತೆ.
ಓಕೆ,
ಸೊ ಸೆಂಟ್ರಲ್ಲಿ ನಮಗೆ ಟೌನ್ ರಿಂಗ್ ರೋಡ್ ಬರುತ್ತೆ.
ಟೌನ್ ರಿಂಗ್ ರೋಡ್ಸ್ ಬರುತ್ತೆ.
ಹ್ಞೂ
ಇದು Nelamangala ಕ್ಕೆ ಬಹಳ ಹತ್ತಿರದಲ್ಲಿದೆ, ಅಂದರೆ ಏನು ಬಹಳ ದೂರ ಅಂತ ಏನಿಲ್ಲ.
ಹ್ಞೂ ಹ್ಞೂ
ಟೋಟಲ್ ಈಗ ಇಲ್ಲಿಂದ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿದೆ. ಇಲ್ಲಿ ಫಿಲ್ ಆಗಿರೋದು, ಖಾಲಿ ಇರೋದು, ಆ ಥರ ಏನಾದರೂ ಶೋ ಮಾಡ್ಬೋದಾ?
ಹೌದು. ಹ್ಞೂ ಸೊ ಇಲ್ಲಿ ಇದರಲ್ಲಿ ಇಲ್ಲ, ನಮಗೆ ಡಿಸ್ಪ್ಲೇ ಇದೆ ಎದುರುಗಡೆ ನಮಗೆ. ಸೊ ಅದರಲ್ಲಿ ನಮ್ಗೆ ಏನು ರೆಡ್ ಮಾರ್ಕ್ಸ್ ಇರುತ್ತೋ, ಸೊ ಅದು ಆಲ್ರೆಡಿ ನಮಗೆ ಆಲ್ಮೋಸ್ಟ್ 60 to 70% sold out ಆಗಿದೆ ಪ್ರಾಜೆಕ್ಟ್ ಆಲ್ರೆಡಿ ಪ್ರೀ ಲಾಂಚಲ್ಲೇ ನಮಗೆ.
ಓಕೆ, ಓ ಹೋ ಹೋ, ಓಕೆ ಓಕೆ ಓಕೆ. ಈಗ Nelamangala ಟೌನಿಂದ ಎಷ್ಟು ದೂರ ಆಗುತ್ತೆ ಇಲ್ಲಿಗೆ?
ಸೊ ಟೌನಿಂದ ನಿಮ್ಗೆ ಹಾರ್ಡ್ಲಿ 1.5 to 2 kilometres.
Okay, ಇದೀಗ ಬ್ಯಾಂಕ್ ಲೋನು ಅಥವಾ ಖಾತಾ ಇದೆಲ್ಲ ಯಾವ್ದು ಬರುತ್ತೆ? ಬ್ಯಾಂಕ್ ಲೋನ್ ಈಗ ನ್ಯಾಷನಲೈಸ್ ಬ್ಯಾಂಕಲ್ಲಿ
ಎಲ್ಲ ನ್ಯಾಷನಲೈಸ್ ಬ್ಯಾಂಕ್ ಕೂಡ ನಿಮಗೆ ಅಪ್ರೂವಲ್ ಆಗುತ್ತೆ ಸರ್, ಲೋನ್ ಆಗುತ್ತೆ.
ಲೋನ್ ಆಗುತ್ತೆ.
ಅಪ್ ಟು 70 to 80% loan ಆಗುತ್ತೆ ನಿಮಗೆ.
ಖಾತಾ ವಿಚಾರಕ್ಕೆ ಬಂದರೆ? ಓಕೆ, ಖಾತಾ ವಿಚಾರಕ್ಕೆ ಬಂದರೆ
ಖಾತಾ ನಿಮಗೆ ಸಿಗುತ್ತೆ ಸರ್, ಎ ಖಾತಾ ಸಿಗುತ್ತೆ.
ಸಪೋಸ್ ಯಾರಾದರೂ ಬೇಕು ಅಂತ ಹೇಳಿದ್ರೆ ಇಲ್ಲಿಗೆ ಹೆಂಗೆ ಬರ್ಬೇಕು? ಈಗ ಅವರು ಕಾಲ್ ಮಾಡಿ ಬರಬೇಕಾ ಅಥವಾ ಡೈರೆಕ್ಟ್ ವಿಸಿಟ್ ಮಾಡ್ಬೋದಾ?
ನೀವು ವೆಬ್ಸೈಟ್ಸಲ್ಲಿ ನೋಡ್ಬೋದು, ನಮ್ಮದೇ ಆದ ಟೋಲ್ ಫ್ರೀ ನಂಬರ್ ಇರುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ ಹಾಂ, ಓಕೆ,
ನಾವೇ ಬೇಕಾದ್ರೆ ನಿಮಗೆ ಕ್ಯಾಬ್ಸ್ ಅರೇಂಜ್ಮೆಂಟ್ ಮಾಡಿಸ್ಕೊಡ್ತೀವಿ.
ಹಾಂ ಹಾಂ ಹಾಂ.
ಸೊ ನಿಮಗೆ ಡೋರ್ ಸ್ಟೆಪ್ ಸರ್ವಿಸ್ ಕೂಡ ಪ್ರೊವೈಡ್ ಮಾಡ್ತಾ ಇದೀವಿ ಸರ್.
ಓ, ಮನೆ ಬಾಗಿಲಿಗೆ ಕ್ಯಾಬನ್ನು ಕೂಡ ಕಳಿಸ್ತೀರಿ.
ಕ್ಯಾಬ್ನ ಪ್ರೊವೈಡ್ ಮಾಡಿ ನಾವು ಕಳಿಸ್ಕೊಡ್ತೀವಿ ಪ್ರಾಜೆಕ್ಟ್ ಬರಲಿಕ್ಕೆ.
ಓಕೆ ಓಕೆ. ಈಗ 31ನೇ ತಾರೀಕು ಇಲ್ಲಿ ಒಂದು ಫಂಕ್ಷನ್ ಕೂಡ ಅರೇಂಜ್ ಮಾಡಿದ್ದೀರಾ ಅನ್ನೋದು ಗೊತ್ತಾಯಿತು.
ಹೌದೌದು, ಲಾಂಚ್ ಮಾಡ್ತಿದ್ದೀವಿ
ಅವತ್ತು ಬಂದರೆ ಏನಾದರೂ ಸ್ಪೆಷಲ್ ಆಫರ್ ಇದೆಯಾ ಸರ್?
ಸರ್. ಅವತ್ತು ಬಂದರೆ ಖಂಡಿತ ಸ್ಪೆಷಲ್ ಆಫರ್ ಸಿಗುತ್ತೆ.
ಓಕೆ.
ಬನ್ನಿ, ಒಳ್ಳೆ ಆಫರ್, ಒಳ್ಳೆ ಪ್ರೈಸಿಂಗ್ ಮಾಡಿಸ್ಕೊಡ್ತೀವಿ ಸರ್.
ಹಾಂ ಹಾಂ
ಕ್ವೀನ್ ಸಿಟಿ ಇದೆ ಸರ್ ನೆಕ್ಸ್ಟ್ ನಮ್ಮ ದಾಬಾಸ್ಪೇಟೆಯಲ್ಲಿ.
ಎಸ್. ಹಾಂ ಹಾಂ
Queen City around 5000 acres Queen City ಬರ್ತಿದೆ. ಸೊ ನೆಕ್ಸ್ಟ್ IT hubs ಎಲ್ಲ ಬಂದು ನಮಗೆ ಈ ಕಡೆ ಶಿಫ್ಟ್ ಆಗುತ್ತೆ.
ಹಾಂ.
ಸೊ ಅದೊಂದು ಅಡ್ವಾಂಟೇಜು.
ಓಕೆ ಓಕೆ.
ಮತ್ತೆ ಜಾಬ್ ಆಪರ್ಚುನಿಟೀಸ್ ಎಲ್ಲ ನೋಡ್ಬೋದು ನಿಮ್ಗೆ around 2 lakhs plus job opportunities ಇರುತ್ತೆ ಒನ್ಸ್ ಕ್ವೀನ್ ಸಿಟಿ ಸ್ಟಾರ್ಟ್ ಆಯಿತು ಅಂತಂದ್ರೆ.
ಹ್ಞೂ ಹ್ಞೂ. ಓಕೆ.
ಸೊ ಇಲ್ಲಿನ ಒಳ್ಳೆ ಅಪ್ರಿಸಿಯೇಷನ್ ಅಂತೂ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ನೀವು.
ಹ್ಞೂ ಹ್ಞೂ. ಈಗ ಸಪೋಸ್ ಬುಕ್ ಮಾಡಬೇಕು ಅಂತ ಹೇಳಿದ್ರೆ ಈ ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲ ಹೇಗಿರುತ್ತೆ, ಹೇಗೆ ಪ್ರೋಸೆಸ್ ನಿಮ್ಮದು?
ಸರ್, ಡಾಕ್ಯುಮೆಂಟ್ ವೆರಿಫಿಕೇಶನ್ ಬಂದು ಲೀಗಲಿ ಕಂಪ್ಲೀಟ್ಲಿ ನಮ್ಮ ಕಡೆಯಿಂದನೇ ಆಗುತ್ತೆ.
Okay.
So complete legal procedure ಎಲ್ಲ ಕೂಡ ನಮ್ಮ ಕಡೆಯಿಂದನೇ ನಿಮ್ಗೆ ಹೆಲ್ಪ್ ಮಾಡ್ತೀವಿ ಸರ್.
ಹ್ಞೂ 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 ಹ್ಞೂ. ಅಂದರೆ ಫಸ್ಟ್ ಏನಾದರೂ ಒಂದು ಬೇಸಿಕ್ ಅಮೌಂಟ್ ಕೊಡೋದು ಆ ಥರ?
ಎಸ್, ಬುಕ್ಕಿಂಗ್ ಅಮೌಂಟ್ ಅಂತ ಅಂದ್ಬಿಟ್ಟು 1 ಲ್ಯಾಕ್ ಪೇ ಮಾಡಬೇಕಾಗತ್ತೆ.
ಓಕೆ.
ಸೊ ಅದರಲ್ಲಿ ಒನ್ಸ್ 15 ಡೇಸ್ ನಂತರ ಅಗ್ರಿಮೆಂಟ್ ಚಾರ್ಜಸ್ ಅಗ್ರಿಮೆಂಟ್ ಆಗುತ್ತೆ.
ಹಾಂ ಹಾಂ.
ಅಗ್ರಿಮೆಂಟ್ಗೆ ಅಂತ 15 ಡೇಸ್ ಟೈಮ್ ಕೊಡ್ತೀವಿ. ಆಗ ನೀವು ಒಂದು 20% ಪೇ ಮಾಡಬೇಕಾಗುತ್ತೆ ಸರ್.
ಈಗ ನಾವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಅದೆಲ್ಲ ಮಾಡ್ಕೊಳ್ಳೋಕೆ ನಮಗೆ ಟೈಮ್ ಕೊಡ್ತೀರಾ ಹಾಗಾದರೆ?
ಹೌದೌದು, ನೀವು 15 ಡೇಸ್ ಟೈಮ್ ಇರುತ್ತಲ್ಲ, ಸೊ ಅದ್ರಲ್ಲಿ ನೀವು ಚೆಕ್ ಮಾಡ್ಕೋಬೋದು.
ಹಾಂ ಹಾಂ. ನೋಡಿ, ಯಾರಿಗಾದರೂ ಸೈಟ್ಸ್ಗಳನ್ನು ತಗೋಬೇಕು ಅನ್ನುವಂಥ ಇಂಟೆನ್ಷನ್ ಇದ್ದರೆ ಒಂದು ಸಲ ಇಲ್ಲಿಗೆ ಬನ್ನಿ. ನನಗಂತೂ ತುಂಬ ಖುಷಿ ಆಯಿತು. ಒಂದು ಕಂಪ್ಲೀಟ್ಲಿ ಸ್ಕೆಚ್ಚನ್ನು ಮಾಡಿ ರೆಡಿ ಇಟ್ಟಿದ್ದಾರೆ. ಬಹುಶಃ ಇವತ್ತೊಂದು ಇನ್ವೆಸ್ಟ್ ಮಾಡಿದ್ರೆ ಇನ್ ಫ್ಯೂಚರು ಇದು ಬಹುಶಃ 1 to double ಅಲ್ಲ, 1 to triple ಆಗ್ಬೋದಾ ಅಂತ
ಫೇಸ್ 2 5 ಟೈಮ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್.
ಅಲ್ವಾ?
ಹಾಂ, 5 to 10 years down the line easily ನೀವು ಇಂಟು 5 ಇಂಟು 3 ಟೈಮ್ಸ್ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹಾಂ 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 ಹಾಂ. ಈಗ ಅಮೌಂಟ್ ವೈಸ್ ಹೆಂಗೆ ಕೊಡಬೇಕು ಸರ್? ಫಸ್ಟಿಗೆ ಎಲ್ಲ ಅಮೌಂಟನ್ನು ಕೊಡಬೇಕಾ?
ಇಲ್ಲ ಸರ್, ನಿಮಗೆ ಪಾರ್ಷಲ್ ಪೇಮೆಂಟ್ಸ್ ಇರುತ್ತೆ.
ಹಾಂ.
ಲೈಕ್ 10 ಬುಕ್ಕಿಂಗ್ ಅಮೌಂಟ್ ನಂತರ ನಿಮಗೆ ಒಂದು 20% ಪೇಮೆಂಟ್ ಮಾಡುತ್ತೆ.
Okay
So we have two types of payment mode sir.
Okay
ಒಂದು CLP plan ಅಂತ ಬರುತ್ತೆ, ಕನ್ಸ್ಟ್ರಕ್ಷನ್ ಲಿಂಕ್ ಪ್ಲಾನ್ ಅಂತ.
Okay
So based on development wise ನಿಮಗೆ ಪೇಮೆಂಟ್ ರಿಲೀಸ್ ಮಾಡ್ಕೋಬೇಕಾಗುತ್ತೆ ಬ್ಯಾಂಕ್ ಕಡೆಯಿಂದ.
ಓಕೆ. ಒಂದೇ ಸಲ ಕೊಡಬೇಕು ಅಂತೇನಿಲ್ಲ.
ಒಂದೇ ಸಲ ಏನು ಕೊಡಬೇಕಂತ ಇಲ್ಲ.
ಹಾಂ ಹಾಂ.
ಕಂಪ್ಲೀಷನ್ ಆದ ನಂತರ ನಿಮಗೆ ಅದು.
ಈ EMI option ಈ ಥರ ಎಲ್ಲ ಹೇಳ್ತಾರೆ.
EMI option ಇಲ್ಲ ಸರ್.
ಹಾಂ ಹಾಂ, ಆ ಥರ ಏನಿಲ್ಲ.
EMI option ಇಲ್ಲ.
ಹಾಂ.
EMI option ಇಲ್ಲ.
ನೋಡಿ ವೀಕ್ಷಕರೇ, ನಾನು ಇಲ್ಲಿಗೆ ಬಂದು ಯಾಕೆ ಇದನ್ನು ತೋರಿಸಿದ್ದೀನಿ ಅಂತ ಹೇಳಿದ್ರೆ, ಬಹುಶಃ ಸೈಟ್ಸ್ ತಗೊಳ್ಳೋದು ಸುಮಾರು ಜನರ ಕನಸಾಗಿರುತ್ತೆ. ಆ ಕನಸನ್ನು ಸಾಕಾರ ಮಾಡ್ಕೊಳ್ಬೇಕು ಅಂತ ಹೇಳಿ ಸುಮಾರು ಕಡೆ ಎಲ್ಲ ಕಡೆನೂ ಓಡಾಡ್ತಾ ಇರ್ತಾರೆ. ಬಹುಶಃ ಈ ಥರ ಅಫಿಷಿಯಲ್ ಆಗಿರುವಂಥ ಒಂದು ಸಂಸ್ಥೆಗೆ ಬಂದಾಗ ನಿಮ್ಮ ಕನಸನ್ನು ಅಥವಾ ನಿಮ್ಮ ಫ್ಯೂಚರನ್ನು ಇನ್ನೂ ಬ್ರೈಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಸೊ ಇವತ್ತು ಇವರು ಇಲ್ಲಿನ ಎಲ್ಲ ಇನ್ಫಾರ್ಮೇಷನನ್ನು ನಮಗೆ ಕೊಟ್ಟರು. ಸೊ ನಮ್ಮ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ನಮ್ಮ Heggadde Studio ಕಡೆಯಿಂದ ತುಂಬ ಧನ್ಯವಾದ sir. Thank you, thank you, thank you.
Thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ನಾನು ಇವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಡಿಸ್ಪ್ಲೇ ಮಾಡಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ಸೊ ನಿಮಗೆ ಅಲ್ಲೂ ಕೂಡ ಒಂದಿಷ್ಟು ಇನ್ಫಾರ್ಮೇಷನ್ಗಳು ಇರುತ್ತೆ ಅಂತ ಹೇಳ್ತಾ, ನೀವು ಇಲ್ಲಿಗೆ ಒಂದ್ಸಲ ವಿಸಿಟ್ ಮಾಡಿ, ಇಲ್ಲ ನಿಮ್ಮ ಮನೆಯಿಂದ ನೇರವಾಗಿ ಅವರಿಗೆ ಕರೆ ಮಾಡಿ, ಅಲ್ಲಿಗೆ ಕ್ಯಾಬ್ಗಳು ಬರುತ್ತೆ, ಅಲ್ಲಿಂದ ಇಲ್ಲಿಗೆ ಬಂದು ನೋಡಿಕೊಂಡು ಮುಂದಿನ ಯೋಜನೆ ಅಥವಾ ಯೋಚನೆಯನ್ನು ನೀವು ಮಾಡಬಹುದು. ಸೊ ಅದಕ್ಕೂ ಕೂಡ ಇಲ್ಲಿ ಅವಕಾಶ ಇದೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tune, Heggadde studio.